ಭಾರತೀಯ ಜನತಾ ಪಕ್ಷದಿಂದ ತೆರೆಮರೆಯಲ್ಲಿಯೇ ಚಿಗುರುತ್ತಿರುವ ಅಪ್ಪ ಸಾಹೇಬ ಔತಾಡೆಯ ಪ್ರಭಾವ ಎಷ್ಟೈತಿ ನೋಡ್ರಿ. ಅಥಣಿ ಮತದಾರ ಕ್ಷೇತ್ರದವರ ಅವತಾಡೆದ ಒಂದು ಎರಡು ಸುದ್ದಿ ಮಾಡಂತಲೇ ಅಲ್ಲಿ ತಿರುಮರುವಾಗಿ ಅವತಾಡೆನ ಬೆನ್ನ ಹತ್ಯಾರ. ಭಾರತೀಯ ಜನತಾ ಪಕ್ಷದವರು ಟಿಕೆಟ್ ಕೊಟ್ರಂದ್ರ ಅವತಾಡೆ ಅಲ್ಲಿ ಗೆಲುವು ಖಚಿತ ಅಂತಾರ ಅವರ ಸಾವಿರಾರು ಅಭಿಮಾನಿಗಳು. ನಾವೊಂದು ಸುದ್ದಿ ಮಾಡಿದ್ವಿ ಮೊನ್ನೆ, ಅವತಾಡೆ ಪ್ರಭಾವ ಎಷ್ಟೈತಿ ನೋಡ್ರಿ. ಒಂದ ಸುದ್ದಿ ಮಾಡಿದ ತಕ್ಷಣ ಅವರ ಸಾವಿರಾರು ಅಭಿಮಾನಿಗಳು ಎಲ್ಲರೂ ತಮ್ಮ ಮೊಬೈಲ್ದಲ್ಲಿ ಸ್ಟೇಟಸ್ ಇಟ್ಬಿಟ್ರು. ಕಾಕಾನ ಚಾನಲ್ ಎಷ್ಟು ಜನಪ್ರಿಯ ಚಾನಲ್ ಐತಿ, ಕಾಕಾ ಹೇಳಿದ ಸುದ್ದಿ ಸತ್ಯ ಐತಿ. ಅವತಾಡೆಯ ಸಾವಿರಾರು ಅಭಿಮಾನಿಗಳು ತಮ್ಮ ಮೊಬೈಲ್ದಲ್ಲಿ ಹೆಂಗ ಅದನ್ನ ಸ್ಟೇಟಸ್ ಇಟ್ಟಾರ ಅದನ್ನು ತೋರಿಸ್ಬೇಕಲ್ರಿ. ಹಂಗಾದ್ರ ಅವತಾಡೆ ಅಭಿಮಾನಿಗಳು ಅಥಣಿ ಮತಕ್ಷೇತ್ರದಲ್ಲಿ ಅಪ್ಪ ಸಾಹೇಬ ಅವತಾಡೆಯನ್ನ ವಿಧಾನಸಭಾಕ್ಕೆ ಕಳಿಸ್ತೇವೆ ಭಾರತೀಯ ಜನತಾ ಪಕ್ಷದಿಂದ ಅಂತೇಳಿ ಕರ್ನಾಟಕ ರಾಜ್ಯ ಹೈಕಮಾಂಡು ಸಹಿತ ಸಂತೋಷ್ ಮತ್ತು ಪ್ರಹ್ಲಾದ್ ಜೋಶಿಯವರ ಜೊತೆ ದೀರ್ಘ ಚರ್ಚೆ ನಡೆದು ಅಪ್ಪ ಸಾಹೇಬ ಅವತಾಡೆಗೆ ಟಿಕೆಟ್ ಫೈನಲ್ ಮಾಡುವ ಸಲುವಾಗಿ ಭಾರೀ ಪ್ರಯತ್ನ ಮತ್ತು ಕಸರತ್ತು ನಡೆದೈತಿ. ಹಂಗಾದ್ರೆ ಅಲ್ಲಿ ಅಥಣಿಯಲ್ಲಿ ಕಮಲ ಅರಳುವುದು ಅವತಾಡೆಯಿಂದ ಮಾತ್ರ ಅನ್ನೋದು ಅಲ್ಲಿ ಅಭಿಮಾನಿ ಬಳಗ ಹೇಳಕತೈತಿ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.